Prajwal Revanna ಅಶ್ಲೀಲ ವಿಡಿಯೋ ವೈರಲ್ ಆಗ್ತಾ ಇರುವಂತಹ ಪ್ರಕರಣದ ವಿಚಾರವಾಗಿ ಇದೀಗ Prajwal Revanna ಅವರಿಗೆ ಮಾತ್ರ ಅಲ್ಲ, ಈ ವಿಡಿಯೋವನ್ನ ಸ್ಪ್ರೆಡ್ ಮಾಡಿರುವಂತಹ, ರಿಲೀಸ್ ಮಾಡಿರುವಂತಹ, ಎಲ್ಲಿ ಪಾರ್ಕ್ಗಳಲ್ಲಿ, ಹಾಸನ ಫುಲ್ ಎಲ್ಲಾ ಕಡೆ ಏನು ಈ ಪೆನ್ ಡ್ರೈವ್ ಅನ್ನ ರಿಲೀಸ್ ಮಾಡಿದ್ರು ಅವ್ರಿಗೂ ಕೂಡ ಇದೀಗ ಸಂಕಷ್ಟ ಎದುರಾಗಿದೆ. ಆರೋಪಿಗಳ ಜೊತೆಗೆ ವಿಡಿಯೋವನ್ನ ಹಂಚಿದವರಿಗೂ ಕೂಡ ಸಂಕಷ್ಟ. Prajwal Revanna ಅವರ ಕಾರು ಚಾಲಕನಾಗಿದ್ದಂತಹ ಕಾರ್ತಿಕ್ಗೂ ಕೂಡ ಇದೀಗ ಸಂಕಷ್ಟ ಎದುರಾಗಿರುವಂಥದ್ದು. ವಿಡಿಯೋ ಹಂಚಿಕೆಯ ಕುರಿತು zameer ಆಪ್ತ ನವೀನ್ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ. ಏಪ್ರಿಲ್ 23ರಂದು ಹಾಸನದ ಸೆನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಎಸ್ಐಟಿ ಮುಂದೆ ಹಾಜರಾಗೋದಕ್ಕೆ ನವೀನ್ಗೂ ಕೂಡ ಅಧಿಕಾರಿಗಳು ತಿಳಿಸಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಇನ್ನು Prajwal Revanna ಅಶ್ಲೀಲ ವಿಡಿಯೋ ಪ್ರಕರಣದ ವಿಚಾರವಾಗಿ ಆರೋಪಿಗಳ ಜೊತೆಗೆ ಇದೀಗ ವಿಡಿಯೋ ಹಂಚಿದವರಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇರುವಂತದ್ದು. Prajwal Revanna ಕಾರು ಚಾಲಕನಾಗಿದ್ದ ಕಾರ್ತಿಕ್ಗೂ ಕೂಡ ಸಂಕಷ್ಟ. ವಿಡಿಯೋ ಹಂಚಿಕೆಯನ್ನ ಕುರಿತು zameer ಆಪ್ತನ ವಿರುದ್ಧವೂ ಪ್ರಕರಣ ದಾಖಲಾಗಿರುವಂತದ್ದು. zameer ಆಪ್ತ naveen gowda ಎಂಬಾತನ ವಿರುದ್ಧವೂ ಕೂಡ ಕೇಸ್ ದಾಖಲಾಗಿದೆ. ಏಪ್ರಿಲ್ 23ರಂದು ಹಾಸನ ಸೆನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಎಸ್ಐಟಿ ಮುಂದೆ ಹಾಜರಾಗೋದಕ್ಕೆ ನವೀನ್ಗೆ ಅಧಿಕಾರಿಗಳು ತಿಳಿಸಿದ್ದಾರೆ.